ಅದಕ್ಕೆ ಬನ್ನಿ ಚಿನ್ನ ತಗೊಂಬರೋಣ, ಚಿನ್ನ. ಎವ್ರಿ ಇಯರ್ ನಾನು ಮಮ್ಮಿಗೆ GOLD ಗಿಫ್ಟ್ ಮಾಡ್ತೀನಿ.
ಹೋಗ್ಬೋದು.
ಇಲ್ಲಿ
ಹ್ಮ್. ಫ್ಯಾನ್.
ಕರೆಂಟ್ ಹೊಡಿಯೋದು ಹುಷಾರು. ಸಿ, ಮಿಡಲ್ ಕ್ಲಾಸ್ ಜನ ಎರಡನ್ನ ಅಫೋರ್ಡ್ ಮಾಡೋಕ್ಕಾಗಲ್ಲ, ಸ್ಕಿನ್ ಕೇರ್ ಆ್ಯಂಡ್ ಮೇಕಪ್ನ ಅಫೋರ್ಡ್ ಮಾಡೋಕ್ಕಾಗಲ್ಲ. ನಿಮ್ಮ ಜೊತೆ ಶೇರ್ ಮಾಡಬೇಕು, ಮನೆಗೆ ಹೋಗ್ಬಿಟ್ಟು ಹೇಳ್ತೀನಿ ಏನು ಅಂತ.
ಆಸೆ ತಗೊಳಕ್ ಆಯ್ತಿಲ್ಲ.
ಎಷ್ಟು ವರ್ಷದಿಂದ ನಾವು ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಅಜ್ಜು ಬಿಡ್ಬೇಕು ತುಪ್ಪ ಇವಳಿಗೆ. Hello guys, good morning and welcome back to my YouTube channel. ಇವತ್ತಿನ ವ್ಲಾಗು ನಾನು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಟೈಮ್ ಇವಾಗ ಆಗಿದೆ 10:45. 11:30ಗೆ ಹೊರಡ್ಬೇಕಂತ ನಮ್ಮ ಮಮ್ಮಿಗೆ ಹೇಳಿದ್ದೀನಿ. But no, that never happens in Indian household. Anyways, ಇವತ್ತು ಫ್ರೈಡೇ ಅಷ್ಟೇ ಅಲ್ಲ, ಇವತ್ತು Akshaya Tritiya. ಆ್ಯಂಡ್ ಎವ್ರಿ ಇಯರ್ ನಾನು ಮಮ್ಮಿಗೆ GOLD ಗಿಫ್ಟ್ ಮಾಡ್ತೀನಿ ಅವ್ರ ಬರ್ಡೇಗೆ. ಅದು ಜೂನಲ್ಲಿರೋದು. ಬಟ್ ಜೂನಲ್ಲಿ ಯಾವುದೂ ಒಳ್ಳೆ ದಿನ ಇಲ್ಲ, ಅಂದರೆ Akshaya Tritiya ಅಂತ ಒಳ್ಳೆ ದಿನ ಇಲ್ಲ. ಎನಿವೇಸ್, ಇನ್ನು ಒಂದು 20 ಡೇಸ್ ಮ್ಯಾಟರ್ ಅಷ್ಟೇ. ಆ್ಯಂಡ್ ಈ ಸಲ ನನಗೆ ಕನ್ಫ್ಯೂಷನ್ ಇತ್ತು, ನಮ್ಮ ಮಮ್ಮಿಗೆ ಡೈಮಂಡ್ ಕೊಡಿಸ್ಬೇಕಾ GOLD ಕೊಡಿಸ್ಬೇಕಾ ಅಂತ. We are middle class people. ತೊಗೊಂಡು ಬಂದು ಸುಮ್ಮನೆ ಹಂಗೆ ಸರ್ಪ್ರೈಸ್ ಅಂತ ಇಡೋಕ್ಕಾಗಲ್ಲ. ಅವ್ರಿಗೆ ಡಿಸೈನ್ ಇಷ್ಟ ಆಗಲ್ಲ, ಕ್ವಾಲಿಟಿ ಇಷ್ಟ ಆಗಲ್ಲ, ಏನೇನೋ ಇರುತ್ತೆ ಗೈಸ್. ನಮ್ಮ ಅಮ್ಮಂದ್ರ ಬಗ್ಗೆ ಕೇಳಬೇಕಾ, ಏನು ಕೊಟ್ಟರು ಅವ್ರಿಗೆ ಪರ್ಫೆಕ್ಟಾಗಿರ್ಬೇಕು, ಅವ್ರಿಗೆ ಇಷ್ಟ ಆಗಬೇಕು. ಅದಕ್ಕೆ ನಾನು ರಿಸ್ಕ್ ತೊಗೊಳಕ್ಕೆ ಹೋಗಿಲ್ಲ. ಸ್ವಲ್ಪ ತಿಂಗಳು ಮುಂಚೆ ನಮ್ಮ ಮಮ್ಮಿನೇ ಹೇಳಿದ್ರು ಗೋಲ್ಡೇ ಡೈಮಂಡೇ ಕೊಡಿಸು ಈ ಸಲ ಅಂತ. ಬಟ್ then ಅವ್ರನ್ನೇ ಕೇಳಿದೆ ನಾನು. ಅವರು ಗೋಲ್ಡಲ್ಲಿ ಒನ್ ಐಟಮ್ ತುಂಬ ವರ್ಷದಿಂದ ತೊಗೋಬೇಕು ತೊಗೋಬೇಕು ತೊಗೋಬೇಕಂತ ಅಂದ್ಕೊಂಡಿದ್ದಾರೆ. ಸೊ ಅದನ್ನು ತೊಗೊಳ್ತೀರಾ ಇಲ್ಲ ಡೈಮಂಡಲ್ಲಿ ಏನಾದ್ರು ತೊಗೊಳ್ತೀರಾ ಅಂತ. ಇವಾಗ ನೋಡೋಕೆ ಹೋಗ್ತಾ ಇದ್ದೀವಿ, ಏನು ಸಿಗ್ಬೋದು ಅಲ್ಲಿ ಏನು ಇಷ್ಟ ಆಗುತ್ತೋ ಅದನ್ನು ತೊಗೊಳ್ತಾರೆ. ನೋಡೋಣ. ಹೋಪ್ಫುಲಿ ಇವತ್ತು ಇಷ್ಟು ಲೇಟಾಗಿ ನಾವು ಹೊರಡ್ತಾ ಇದ್ದೀವಿ. ನಾನು ಆಫೀಸಿಗೆ ಬೇರೆ ಹೋಗಬೇಕು, ರೆಡಿ ಆಗಿಬಿಟ್ಟಿದ್ದೀನಿ, ತೊಗೊಂಡು ಬಂದು ತಿನ್ಬಿಟ್ಟು ಹೊರಡೋದಷ್ಟೇ. ಸೊ ಅಷ್ಟರಲ್ಲಿ ಏನಾದ್ರು ಸಿಕ್ಕಿ ನಾವು ಅದೇ ಅಂಗಡಿ ಸಿಕ್ಕಿದ್ರೆ ತೊಗೊಂಡು ಬರ್ಬೋದು. ಏನಂತೀರಾ?
ನೋಡೋಣ, ನಮಗೆ ಬೇಕಾಗಿರೋದು ಸಿಗುತ್ತಾ
ನೋಡೋಣ. ಆ್ಯಂಡ್ ಇವತ್ತಿನ ವ್ಲಾಗ್ ಕೂಡ ಕಂಟಿನ್ಯೂ ಮಾಡ್ತೀನಿ. ಆಫೀಸಿಂದ ಬಂದಮೇಲೆ ನಾವು ಒಂದು ಮಾವಿನ ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಇವತ್ತು. ನಿಮಗೂ ತೋರಿಸ್ತೀವಿ ಏನು ಊಟ ಹೇಗಿರುತ್ತೆ ಅನ್ನೋ ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ಬಟ್ ಇವಾಗ ಸದ್ಯಕ್ಕೆ ಬನ್ನಿ ಚಿನ್ನ ತೊಗೊಂಬರೋಣ, ಚಿನ್ನ. ಆನೆಸ್ಟ್ಲಿ ಸ್ಪೀಕಿಂಗ್ ನನಗೆ ಚಿನ್ನದ ಮೇಲೆ ಅಷ್ಟೊಂದು ಮೋಹ ಇಲ್ಲ. ನಮ್ಮ ಮಮ್ಮಿಗಿರೋಷ್ಟಂತೂ ಇಲ್ಲ ನನಗೆ. ನಾನೇನು ತಗೊಳ್ಳೋದು ಇಲ್ಲ ಚಿನ್ನದ್ದು.
ನಾನು ಅಷ್ಟೊಂದು ಇಷ್ಟಪಡ್ತೀನಿ ಚಿನ್ನನ.
ಅಲ್ಲ, ನೀನು ಇಷ್ಟಪಡೋಷ್ಟು ನಾನು ಇಷ್ಟಪಡಲ್ಲ. ಬೇಸಿಕ್ಕಾಗಿ ಇದೆರಡು ಏನು ಹಾಕೋಬೇಕೋ ಅಷ್ಟೇ. ಅದು ಬಿಟ್ಟು ಬೇರೆ ಎಲ್ಲ ಏನೇ ಮಾಡಿಸಿದ್ರು ಅದು ನಮ್ಮ ಅಮ್ಮನ ಬಲವಂತಾನೆ ಮಾಡಿಸು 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 ಅಂತ ಹಿಂದೆ ಬಿದ್ದಿರ್ತಾರೆ. ಅವ್ರಿಗೆ ಇಷ್ಟ. ಸೊ ಅವ್ರ ಏನಂತಾರೆ, ಅವ್ರ ಮುಖಾಂತರ ಅವ್ರ ಆಸೆನ ಅವ್ರಿಗೆ ತೀರ್ಸೋದು.
ನಮ್ದೆಲ್ಲ ಮುಗೀತು, ಇನ್ನು ಬಾಳಿ ಬದುಕ್ಬೇಕಾದವ್ರು ನೀವು.
ಏನು ಹೇಳ್ತೀರಿ ನೋಡಿ, 40 ವರ್ಷಕ್ಕೆ ಇವ್ರು ಯಾಕೆ ಹಿಂಗೆ ಆಡ್ತಾರಂತ ನನ್ಗೆ ಅರ್ಥನೇ ಆಗಲ್ಲಪ್ಪ.
ಅದಕ್ಕೆ ಹೇಳೋದು ನೀವು ಹಾಕೊಳ್ರಿ.
ನಿಮ್ಮ ಮನೇಲೂ ಅಮ್ಮಂದ್ರು ಹಿಂಗೇನಾ?
40 ವರ್ಷ ಆಯ್ತಲ್ಲಮ್ಮ, ನನ್ ಮದ್ವೆ ಆಯ್ತು, ಮಕ್ಳು ಕೈಗೆ ಬಂದ್ರು, ಆ ಮಕ್ಳಿಗೆ ಮದ್ವೆ ಮಾಡ್ಬೇಕು, ಅವ್ರ ಖುಷಿ ನೋಡ್ಬೇಕು.
ಏನಂತೆ ಹಂಗಂತ ಜೀವನ ಮಾಡೋದು ಬಿಟ್ಬಿಡ್ತೀರಾ? ಮತ್ತೆ ಹೋಗ್ಬಿಡ್ರಿ ದೇಶಾಂತರ, ಯಾಕೆ ಇರ್ತೀರಾ?
ದೇಶಾಂತರ ಎಲ್ಲೋಗ್ ಬದುಕೋದು, ಎಲ್ಲೂ ಹೋಗಕ್ಕಾಗಲ್ಲ.
ಮತ್ತೆ ನನಗೆ ಇದು ಒಂದು ಕೇಳಿದ್ರೆ ಮಾತ್ರ ಉರ್ದೋಗುತ್ತೆ ಗೈಸ್. ನಿಮ್ಗೆ ಏನಾಗುತ್ತೋ ಗೊತ್ತಿಲ್ಲ, ನನಗಂತೂ ಉರ್ದೋಗುತ್ತೆ. ಯಾವಾಗ ನೋಡಿದ್ರು ನಮ್ದು ಎಲ್ಲ ಆಯಿತು, ನಮ್ದು ಎಲ್ಲ ಆಯ್ತು, ನಮ್ದು ಎಲ್ಲ ಆಯಿತು.
I hate it. ಇದೇ ಜ್ಯುವೆಲ್ರಿ ಅಂಗಡಿ. ಯಾವಾಗಲೂ ನಾವು ಇಲ್ಲೇ ರೆಗ್ಯುಲರಾಗಿ ಬರೋದು. ಸೊ ಇಲ್ಲೇ ನೋಡೋಣ ಇವತ್ತು. ಓಕೆ ಗೈಸ್, ನಾವು ಹೋಗಿ ಪಟಾಪಟ್ ಅಂತ ಚೂಸ್ ಮಾಡಿ 20 ಮಿನಿಟ್ಸ್ ಅಷ್ಟೇ. ಚಿಕ್ಕ ಅಂಗಡಿಗೆ ಹೋಗೋದ್ರಿಂದ ಇದೇ ಲಾಭ. ಏನು ಹೇಳಿ, ಇರೋ ಡಿಸೈನ್ ತೋರಿಸ್ತಾರೆ, ಅದ್ರಲ್ಲಿ ನಾವು ಒಂದು ಚೂಸ್ ಮಾಡ್ಬಿಟ್ಟು ಬರ್ಬೋದು. ಫ್ಯಾನ್ಸಿ ಸ್ಟೋರ್ಸ್ಗೆಲ್ಲ ಹೋದರೆ ಡಿಸೈನ್ಸ್ ತೋರ್ಸಿ ತೋರಿಸಿ ನಮಗೆ ಕನ್ಫ್ಯೂಸ್ ಮಾಡಿ ಇಟ್ಬಿಡ್ತಾರೆ. ನಮಗೂ ಜಾಸ್ತಿ ಆಪ್ಷನ್ಸ್ ಇದ್ದಾಗ ತಲೆ ಓಡಲ್ಲ ಯಾವ್ದು ತೊಗೋಬೇಕು ಅಂತ. ಎನಿವೇಸ್, ಮಮ್ಮಿಗೆ ಇಷ್ಟ ಆಗಿದೆ ಒಂದು ಡಿಸೈನ್ ತೊಗೊಂಡ್ವಿ. ಆದರೆ ಆ ಡಿಸೈನ್ ಯಾವುದು, ಯಾವ ಮಂಗಳಸೂತ್ರ ಅಂತ ನಾನಿಲ್ಲಿ ರಿವೀಲ್ ಮಾಡಲ್ಲ ನಿಮಗೆ. I am very sorry. ಇದನ್ನ ಅಟ್ಲೀಸ್ಟ್ ಸ್ವಲ್ಪ ಸೀಕ್ರೆಟಾಗಿ ಇಡೋಕೆ ಬಿಡಿ. ಸೊ ನಾನು ನಿಮಗೆ ಅದನ್ನ ಮಮ್ಮಿ ಬರ್ಡೇ ದಿನ ಏನು ರಿವೀಲ್ ಮಾಡ್ತೀನಿ. ಬಟ್ ಜಸ್ಟ್ ನೋ that ನಮ್ಮ ಮಮ್ಮಿ ಎಷ್ಟೋ ವರ್ಷದಿಂದ ಮಂಗಳಸೂತ್ರ ತೊಗೋಬೇಕು ತೊಗೋಬೇಕು ತೊಗೋಬೇಕಂತ ಅಂದ್ಕೊಳ್ತಾಯಿದ್ರು. ಸೊ ಅದಕ್ಕೆ ನಾನು ಆಪ್ಷನ್ಸ್ ಕೊಟ್ಟಿದ್ದು. ಇವಾಗ ನಾನು ಡೈಮಂಡ್ ಅದು ಸೈಡ್ ಇಯರಿಂಗ್ಸ್ ತೊಗೊಂಡು ಬಂದು ಕೊಡ್ಬೋದಾಗಿತ್ತು. ಬಟ್ ಅದೇನೆಂದರೆ ಅವ್ರು ಅಷ್ಟು ವರ್ಷದಿಂದ ಮಂಗಳಸೂತ್ರ ತೊಗೋಬೇಕು ತೊಗೋಬೇಕಂತಿದ್ರಲ್ಲ, ಚಿಕ್ಕದು ಕರಿಮಣಿ ಚೈನು, ಅಟ್ಲೀಸ್ಟ್ ಇದನ್ನು ಕೊಟ್ಟರೆ ಅವ್ರಿಗೆ ಖುಷಿ ಆಗುತ್ತೆ. ಇನ್ನು ನೆಕ್ಸ್ಟ್ ಟೈಮ್ ನಾವು ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಬರ್ಡೇ ತನಕ ವೆಯ್ಟ್ ಮಾಡದೆ ಹೋದ್ರು ನೆಕ್ಸ್ಟ್ ಟೈಮ್ ಯಾವಾಗಾದರೂ ತೊಗೋಬೇಕಾದ್ರೆ ನಾವು ಡೈಮಂಡ್ ಇಯರಿಂಗ್ಸ್ನ ಆರಾಮ್ಸೆ ತೊಗೋಬೋದು. ಸೊ ಯಾ, ಹಾಗೆ ನಾವು ಹೋಗಿ ಸೆಲೆಕ್ಟ್ ಮಾಡಿ ಇಟ್ಬಿಟ್ಟು ಬಂದಿದ್ದೀವಿ. ನಾವು ತೊಗೊಂಡು ಎಲ್ಲ ಬಿಲ್ ಎಲ್ಲ ಪೇ ಮಾಡಿ ಪ್ಯಾಕ್ ಎಲ್ಲ ಮಾಡಿ ಇಟ್ಸ್ಬಿಟ್ಟು ಬಂದಿದ್ದೀವಿ. ಬಟ್ ಹಲೋ ಅಣ್ಣ, ಸಮ್ಮರ್ ಹಾಲಿಡೇಸ್ ಅಲ್ವಾ, ಸೊ ನಮ್ಮ ಗ್ಯಾಂಗ್ ಎಲ್ಲ ಬರಲೇ ಇರ್ತಾರೆ, ಇವಾಗ ಎದ್ದೇಳ್ತಾ ಇರ್ತಾರೆ, ನೋಡಿದಾಗೆಲ್ಲ ಹಾಯ್ ಬಾಯ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಎಷ್ಟೊತ್ತಿಗಮ್ಮ ಒಳ್ಳೆ ಮುಹೂರ್ತ?
ಇದು 12:30ರಿಂದ 2:30.
12:30ರಿಂದ 2:30. ಸೊ ನಮ್ಮ ಮಮ್ಮಿ ಮನೇಲೆಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಆಮೇಲೆ ಹೋಗಿ ಅದನ್ನು ಈಸ್ಕೊಂಡು ಬರ್ತಾರೆ. ಆ್ಯಂಡ್ ಎಷ್ಟೊಂದು ಏನೇನೋ ಬಿಲೀವ್ ಮಾಡ್ತಾರೆ, Akshaya Tritiya ದಿನ ಹತ್ತಂದರೆ ಒಳ್ಳೇದಾಗುತ್ತೆ, ಇತ್ತಂದರೆ ಒಳ್ಳೇದಾಗುತ್ತೆ ಅಂತ. ನಾವೇನು ಫಾಲೋ ಮಾಡ್ತಾಯಿದ್ದೀವಿ, GOLD ಒಂದು ಮತ್ತು ಕಲ್ಲುಪ್ಪು. ಕಲ್ಲುಪ್ಪು ತಂದರೆ ತುಂಬ ಒಳ್ಳೇದಂತೆ. ಕಲ್ಲುಪ್ಪು, ಕಾಟನ್ನು, ಯೆಲ್ಲೋ ಮಸ್ಟರ್ಡ್ ಸೀಡ್ಸ್ ಅಂದರೆ ಬಿಳಿ ಸಾಸಿವೆ ಅಂತ ನಂಗೆ ಅನ್ಸುತ್ತೆ. ಅದು ಬಿಟ್ಟು ಇನ್ನೇನು ಮಡಕೆ, ಇದೆಲ್ಲ ತಂದರೆ ಒಳ್ಳೇದಂತಾರೆ ಗೈಸ್. ನೀವೀಗ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನ ನೀವು ಖಂಡಿತ ಫಾಲೋ ಮಾಡಿರ್ತೀರಾ. ಆ್ಯಂಡ್ ಈ ಟಾಪು ನಾನು ಲಾಸ್ಟ್ ಟೈಮ್ ವೆಂಕಟೇಶ್ವರ ಟೆಕ್ಸ್ಟೈಲ್ಸ್ ತೊಗೊಂಡಿರೋದು. ಈ ಥರ ಪ್ಯಾಟರ್ನಲ್ಲಿ ನಂಗೆ 3 ಟಾಪ್ ಇದೆ ನನ್ನ ಹತ್ರ. ವೈಟ್ ಒಂದು, ಆಲಿವ್ ಗ್ರೀನ್ ಒಂದು, ಇದೊಂದು ಸಿಮೆಂಟ್ ಕಲರ್ದೊಂದು. ಇದೇನೇ ಇವತ್ತು ಹಾಕೊಂಡು ಆಫೀಸ್ಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಆಫೀಸಲ್ಲಿ ಒಂದು ಇವೆಂಟ್ ನಡೀತಾ ಇದೆ. ಸ್ವಲ್ಪ ದಿನಗಳಲ್ಲೇ ಒಂದು ಇವೆಂಟ್ ನಡೀತಾ ಇದೆ, ಅದಕ್ಕೆ ಬೇಜಾನ್ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಸೊ ಅದರಿಂದ ನಾನು ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ ಕೆಲಸದಲ್ಲಿ, ಅಂದರೆ ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ. ನನ್ನ ಗಾಡಿ ಇಲ್ಲ ಇವತ್ತು, ನಾವು ಚಿನ್ನದ ಅಂಗಡಿಗೆ ನಡ್ಕೊಂಡು ಹೋಗಿದ್ದೀವಿ, ಗಾಡಿನೇ ಇಲ್ಲ. ಯಾಕಂದರೆ ನಾನು ಈವ್ನಿಂಗ್ ಆಗೋಷ್ಟರಲ್ಲಿ ಯಾವ ಏರಿಯಾದಲ್ಲಿ ಇರ್ತೀನೋ ಗೊತ್ತಿಲ್ಲ. ಅದು ಇದು ವೆಂಡರ್ನೆಲ್ಲ ಪ್ರೊಕ್ಯೂರ್ ಮಾಡೋಕ್ಕೆ ಅಲ್ಲಿ ಇಲ್ಲಿ ಅಂತ ಓಡಾಡ್ತಾನೆ ಇರ್ತೀನಿ. ಸೊ ಹಂಗಾಗಿ ನಾನು ಯಾವ ಏರಿಯಾದಲ್ಲಿ ಇರ್ತೀನೋ ಅಲ್ಲಿಂದನೇ ಆಟೋ ತೊಗೊಂಡು ಕ್ಯಾಬ್ ತೊಗೊಂಡು ಬಂದು ಮನೆಗೆ ಸೇರ್ತೀನಿ. ಆಮೇಲೆ ನೆಕ್ಸ್ಟ್ ಡೇ ಹೋಗಿ ಗಾಡಿ ತೊಗೊಂಡು ಬರ್ತೀನಿ. ಅಷ್ಟು ಬ್ಯುಸಿ ಆಗಿಬಿಟ್ಟಿದೆ ದಿನನಿತ್ಯ ಜೀವನ. ಆ್ಯಂಡ್ ಇವತ್ತು ಒಂದು ರೆಸ್ಟೋರೆಂಟ್ಗೆ ನಾವು ಹೋಗಬೇಕು. ಅದು ಅಲ್ಲದೆ ಇವಾಗ ನಾವು ಹೋಗಿ ತೊಗೊಂಡಿಲ್ಲ ಅಂತಂದರೆ ಮತ್ತೆ ಸಾಯಂಕಾಲ ತೊಗೊಳಕ್ಕಾಗಲ್ಲ. ಅದಕ್ಕೆ ನಾನು ಮಮ್ಮಿಗೆ ಫೋರ್ಸ್ ಮಾಡಿ ಫಸ್ಟು ನಾವು ಹೋಗಿ ತೊಗೊಂಡು ಬರೋಣ ಅಂತ ಕರ್ಕೊಂಡು ಹೋಗಿದ್ದು. ಇವಾಗ ಹೊರಡಬೇಕು ಆಫೀಸ್ಗೆ ನಾನು. ಸರಿ, ಸಾಯಂಕಾಲ ಸಿಗೋಣ. ಹಾಂ, ನಾನು ಟ್ಯಾಟು ತೋರಿಸಿಲ್ಲ, ಟ್ಯಾಟು ತೋರಿಸ್ತೀನಿ. ಹೀಲ್ ಆಗ್ತಾ ಇದೆ, ತೋರಿಸ್ತೀನಿ. ನೋಡಿ, ನಾನು ವ್ಲಾಗ್ ಮಾಡ್ಕೊಂಡು ಆಚೆ ನಿಂತಿದ್ರೆ ನಮ್ಮ ಮಮ್ಮಿ ಪಾಪ ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಇಟ್ಕೊಂಡು ಇಲ್ಲಿ ಕಾಯ್ತವ್ರೆ. ನಾನೇನು ತಿಂತಾ ಇದ್ದೀನಿ? ದೋಸೆ. ನಂಗೆ ತುಪ್ಪ ಇಲ್ಲಾಂದರೆ ದೋಸೆ ತಿನ್ನೋಕ್ಕಾಗಲ್ಲ. ಯಾಕಮ್ಮ ಈ ಪಲ್ಯ?
ತೊಂಡೆಕಾಯಿ ಪಲ್ಯ. ಸುಮ್ಮನೆ ಹೇಳಿ ಅಂತ.
ತೊಂಡೆಕಾಯಿ ಪಲ್ಯ, ಮೊಟ್ಟೆ, ತುಪ್ಪ, ದೋಸೆ.
ನಮ್ಮ ಮನೇಲಿ ಒಂದು ದೋಸೆ ಮಾನ್ಸ್ಟರ್ ಇದ್ದಾರೆ, ಯಾರು ಗೊತ್ತಾ? ಇವಾಗ ನೋಡಿ ಹಂಗೆ ಮನ್ಕೊಂಡಿದ್ದಾಳೆ, ನಾನು ತಟ್ಟೆ ಇಟ್ಕೊಂಡು ಕುತ್ಕೊಂಡಿದ್ದ ತಕ್ಷಣ ಓಡೋಡ್ ಬರ್ತಾಳೆ.
ಅವಳಾಗಲೇ ಬೆಳಗ್ಗೆ 2 ದೋಸೆ ತಿಂದಾಯಿತು.
ಅದೆಲ್ಲ ಲೆಕ್ಕಕ್ಕೆ ಬರಲ್ಲ. ಈಗ ಎಷ್ಟು ದೋಸೆ ತಿನ್ಬೇಕದನ್ನ ಅವಳು ಬರ್ತಾಳೆ ಇವಾಗ. Here it is ನೋಡಿ, ಆಯಿಂಟ್ಮೆಂಟ್ ಹಾಕಿ ಹಾಕಿ ಇಲ್ಲೆಲ್ಲ ಸ್ಕಿನ್ ಪೀಲ್ ಆಫ್ ಆಗಿದೆ. ಇನ್ನೊಂದು ಚೂರು ಇದೆಲ್ಲ ಪೀಲ್ ಆಫ್ ಆಗಿಬಿಟ್ರೆ ಚೆನ್ನಾಗಿ ಹೀಲ್ ಆಗುತ್ತೆ. And here is the update. ಬೇಡ ಸಾಕಮ್ಮ ಎರಡು. ಹೇಳಮ್ಮ, ಹೆಂಗೆ ಅನಿಸ್ತು ಡಿಸೈನ್ ಎಲ್ಲ? ನಿಂಗೆ ಇಷ್ಟ ಆಗಿತ್ತು ಸಿಗ್ತಾ?
ನನಗೆ ಇಷ್ಟ ಆಯಿತು, ಚೆನ್ನಾಗಿತ್ತು. ಅದನ್ನೇ ತಗೊಂಡೆ.
ಅದು ಎಷ್ಟು ವರ್ಷದಿಂದ ತಗೋಬೇಕಂತಿದ್ದೆ?
ಎಷ್ಟು ವರ್ಷದಿಂದ ಅಂದರೆ ತುಂಬ ವರ್ಷದಿಂದ ಆಸೆ, ತೊಗೊಳಕ್ಕಾಯ್ತಿಲ್ಲ.
ಎಷ್ಟು ವರ್ಷದಿಂದ ನಾವು ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು
ತುಂಬ ವರ್ಷದಿಂದ ಆಸೆ. ಚಿನ್ನ ಅಂದರೆ ಇಷ್ಟನೇ ಇಲ್ಲ ಅಂತಲ್ಲ, ನಾನು ಮುಂಚೆ ತುಂಬ ಇಷ್ಟಪಟ್ಟು ಚಿನ್ನ ತಗೋತಾ ಇದ್ದೆ. ಆವಾಗ ಚಿನ್ನಕ್ಕೆ ಬೆಲೆನೇ ಇರಲಿಲ್ಲ. ನಾನು ಮದುವೆ ಆಗಿ ಸ್ವಲ್ಪ ದುಡ್ಡು ಸೇರಿಸಿ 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 ಸುಮಾರು ಚಿನ್ನ ತಗೊಂಡೆ. ಆದರೆ ಎಲ್ಲನೂ ಕಳ್ಕೊಂಬಿಟ್ಟೆ. ಅವಾಗ ಚಿನ್ನದ ಮೇಲೆ ಆಸೆನೇ ಬಿಟ್ಬಿಟ್ಟಿದೆ. ಯಾಕಂದರೆ ಯಾಕೋ ನನಗೆ ಚಿನ್ನನೇ ಸೇರಲ್ವೇನೋ ಬೇಡ ಅಂತ. ಆದರೆ ಅದು ನನ್ನ ಅಹಂಕಾರಕ್ಕೆ ನಾನೇ ಮಾಡ್ಕೊಂಡಿದ್ದು. ಎಲ್ಲನೂ ಕಳ್ಕೊಂಡೆ ಅಂದರೆ ಯಾವ ರೀತಿಲಿ ಕಳ್ಕೊಂಡೆ ಅಂತ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಎಲ್ಲನೂ ಹುಡುಕು ಬುದ್ಧಿಯಿಂದ ಕಳ್ಕೊಂಬಿಟ್ಟೆ.
ಸಮಯ.
ಆಮೇಲೆ ಸ್ವಲ್ಪ ದಿನ ಚಿನ್ನದ ಆಸೆನೇ ಬಿಟ್ಬಿಟ್ಟೆ ನಾನು. ಒಂದು ಸ್ವಲ್ಪ ಚಿನ್ನ ಕಷ್ಟಕ್ಕೋಯ್ತು, ಇನ್ನೊಂದು ಸ್ವಲ್ಪ ನಂದು ಹುಡುಕು ಬುದ್ಧಿಯಿಂದ ಕಳ್ಕೊಂಡೆ. ಹಂಗಾಗಿ ಚಿನ್ನದ ಮೇಲೆ ಆಸೆನೇ ಬಿಟ್ಬಿಟ್ಟಿದೆ. ಈ ಓಲೆನೂ ನನಗೆ ನನ್ನ ಮಗಳೇ ಕೊಡಿಸಿದ್ದು, ಇನ್ನೊಂದು ಓಲೆನೂ ನನಗೆ ನನ್ನ ಮಗಳೇ ಕೊಡಿಸಿದ್ದು. ಮತ್ತು ಇವಾಗ ಕರಿಮಣಿ ಚೈನು.
ಮೂಗ್ಬಟ್ಟು.
ಹಾಂ, ಈ ಮೂಗ್ಬಟ್ಟು ನನ್ನ ಮಗಳೇ ಕೊಡಿಸಿದ್ದು. ನನ್ನ ಬಾಳೆನೇ ನಿಂದೆ ಕಡೆ ಬಿಡಮ್ಮ. ಮೂಗ್ಬಟ್ಟು ನೀನೇ ಕೊಡಿಸಿದ್ದು. ಆಲ್ಮೋಸ್ಟ್ ಇವಾಗ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ. ಬಟ್ ಚಿನ್ನ ಅಂದರೆ ಯಾವ ಹೆಣ್ಮಕ್ಳಿಗೆ ಇಷ್ಟ ಇರಲ್ಲ. ನನ್ನ ಮಗಳಂತೂ ಇಷ್ಟಪಡಲ್ಲ, ನಾನಂತೂ ಇಷ್ಟಪಡ್ತೀನಿ. ಆಗಿರಲಿ.
ಬಂದ್ಲು ಬಂದ್ಲು ಬಂದ್ಲು, ನೋಡಿ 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 ನೋಡಿ.
ದೋಸೆ ಬೇರಕ್ಕನಮ್ಮ ತಿಂದೆ ತಾನೇ ನೀನು ಬೆಗ್ಗೆನೆ ಇಲ್ಲ.
ಮೂತಿ ಎಲ್ಲ ಊಟ ಮಾಡ್ಕೊಂಡು ಕಣಮ್ಮ ವರ್ಷಮ್ಮ.
ಯಾಕೆ ದೋಸೆ ಅಂದರೆ ನನ್ನ ಮಗಳಿಗೆ ತುಂಬ ಇಷ್ಟ. ನಮ್ಮಮ್ಮ ದೋಸೆ ಬೇಕು, ಚಪಾತಿ ಬೇಕು, ರೊಟ್ಟಿ ಬೇಕು. ಅದಕ್ಕೆ ಕೊಡು ಒಂದೇ ಒಂದು ಪೀಸ್ ಆ ಮಗುಗೆ. ಅದು ಯಾಕೆ ಹಂಗೆ ಮಾಡ್ತಿದ್ಯಾ?
ತುಪ್ಪ ಬೇಕು, ಅಜ್ಜು ಬಿಡ್ಬೇಕು ತುಪ್ಪ ಇವಳಿಗೆ. ಹಲೋ ಗೈಸ್, ಸೊ ಬೆಳಗ್ಗೆ ಗಾಯಬಾಗಿ ಕೆಲ್ಸಕ್ಕೆ ಹೋಗಿ ಬಂದಮೇಲೆ ಇವಾಗ ನಾನು ನಿಮಗೆ ಕಾಣಿಸ್ಕೊತಾ ಇದ್ದೀನಿ. ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಇಲ್ವಾ ಗೊತ್ತಿಲ್ಲ, ಅಷ್ಟು ಡಿಸ್ಟರ್ಬೆನ್ಸ್ ಇದೆ. ಬಟ್ ಇವಾಗ ನಾವು ಬಂದಿದ್ದೀವಿ ಸಾಯಿ ಸೊಗಡುಗೆ ಅವರ ಮ್ಯಾಂಗೋ ಮೆನುನ ಟ್ರೈ ಮಾಡೋಕ್ಕೆ. ಆ್ಯಂಡ್ ನನ್ನ ಮುಂದೆ ಎಷ್ಟೊಂದು ಊಟ ಇದೆ, ನಾನು ನಿಮ್ಗೆ ತೋರಿಸ್ತೀನಿ. ಅದಕ್ಕೆ ಮುಂಚೆ ಮ್ಯಾಂಗೋ ಮೆನುನಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ
ಮೈಕ್ ಎತ್ಕೊಂಬರ್ಬೇಕು ತಾನೆ.
ನೋಡಿ. ಪೂರಿ, ಮ್ಯಾಂಗೋ ಶೀಕರ್ಣಿ ಇದೆ, ಆ್ಯಂಡ್ ಹೋಳಿಗೆ ಶೀಕರ್ಣಿ, ಮ್ಯಾಂಗೋ ದೋಸೆ, ಮ್ಯಾಂಗೋ ಅವಲಕ್ಕಿ ಬಾತ್, ಆಮೇಲೆ ಗೊಜ್ಜು ಚಪಾತಿ ಅಂತೆ, ಮ್ಯಾಂಗೋ ಮಸಾಲ ಬಾತ್ ಅಂತೆ, ಸ್ಯಾಲೆಡ್ ಅಂತೆ. ಇಲ್ಲಿ ನೋಡಿ ನಮ್ಮ ತಟ್ಟೆಯಲ್ಲಿ ಏನೇನಿದೆ ಕಂಡುಹಿಡಿಯೋಕ್ಕಾಗತ್ತಮ್ಮ ಏನೇನಿದೆ?
ಏನು ಕರ್ಡ್ ರೈಸು, ರೈಸ್ ಬಾತು, ಸೊಪ್ಪಿದು ಬೆಂಡೆಕಾಯಿ ಪಲ್ಯ, ಸೊಪ್ಪಿನ ಪಲ್ಯ, ಏನು
ಹ್ಞೂ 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 ಅದೇನೋ ಗೊತ್ತಿಲ್ಲ.
ಪಾಯಸ ಇರ್ಬೋದು ಅನ್ಸುತ್ತೆ. ಇಲ್ಲ, ಏನೋ ತಂಬುಳಿ ಥರ. ತಂಬುಳಿ, ಅಲ್ಲೊಂದು ಪಲ್ಯ, ಅಲ್ಲೊಂದು ಸೊಪ್ಪಿನ ಪಲ್ಯ, ಇಲ್ಲೊಂದೇನೋ ರೈಸ್ ಬಾತು, ಕಿಚಡಿ, ಅದು ಕಿಚಡಿ, ಅದು ಕಿಚಡಿ.
ಕಿಚಡಿ ಥರ ಐತೆ.
ಇದೇನೋ ಸ್ವೀಟ್ ಇರ್ಬೇಕು, ಸ್ವೀಟ್ ಇರ್ಬೇಕು.
ಇದು ನಾವು ಹಳ್ಳಿ ಮನೆಯಲ್ಲೂ ತಿಂದಿದ್ವಿ. ಅದೇನೋ ಅಂತಾರೆ ಇದನ್ನ, ನಾನು ಮರ್ತೋದೆ. ವಾಟೆ ಹಾಕಿ ಮಾಡಿರ್ತಾರೆ. ಆ್ಯಂಡ್ ಇಲ್ಲಿದೆ ಜೋಳದ ರೊಟ್ಟಿ. ಇಲ್ಲಿ ಏನು ಕೊಟ್ಟಿದ್ರೆ ಅದು ಹೇಳಿ ಸಾಕು.
ಪಾಲಕ್ ಡ್ರೈ.
ಸ್ವಲ್ಪ ಮುಂದೆ ಬನ್ನಿ, ಈ ಕಡೆ ಬನ್ನಿ.
ನಮ್ದೇನು ಬರೋದು?
ನೀವು ಸರಿ, ನಿಮ್ಮ ವಾಯ್ಸ್ ಬರಲಿ, ಬನ್ನಿ ಹೋಗ್ಲಿ.
ಬರೋದು ಬೇಡ.
ಹಾಂ, ನೀವು ಹೇಳೋದು ಬರಲಿ.
Palak dry, methi dry, Jhunka, dahi kadhi,
ಇದಾ? ಹಾಂ.
chilli spicy,
okay.
Dal khichdi, palak khichdi, mango shrikhand, spicy mango, Curd rice, vegetable pulao.
ಹಾಂ. ಇದೇನು?
Thalipeeth.
Thalipeeth.
Sir, ಇದಕ್ಕೆ ಅದು ರೊಟ್ಟಿಗೆ ಏನಂತಾರೆ? ಸಜ್ಜಿ ರೊಟ್ಟಿ.
ಇದಾ? ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ.
ಸಜ್ಜಿ ರೊಟ್ಟಿ.
ಅಷ್ಟೇ, ನಮ್ಮ ಆಡಿಯನ್ಸ್ ಏನು ತಿಂದಿಲ್ಲ.
ಯಾಕೆ?
ತಿನ್ನಕ್ಕೆ ಸ್ಟಾರ್ಟ್ ಮಾಡಿ ಅರ್ಧ ಗಂಟೆ ಆದ್ಮೇಲೆ ನಮ್ಮ ಮಮ್ಮಿಗೆ ನೆನಪಾಗಿದೆ, ಯೂಟ್ಯೂಬ್ಗೆ ಏನು ಹೇಳೇ ಇಲ್ಲ ಇನ್ನ ಅಂತ. ಹೇಳಿಮ್ಮ, ಹೆಂಗಿದೆ ಟೇಸ್ಟ್?
ಜೋಳದ ರೊಟ್ಟಿ, ಸೊಪ್ಪಿನ ಪಲ್ಯ ಚೆನ್ನಾಗಿದೆ.
ಆಲ್ಮೋಸ್ಟ್ ಎಲ್ಲ ಖಾಲಿನೇ ಮಾಡಿಬಿಟ್ವಿ ನಾವು. ಹೊಟ್ಟೆ ಹಸೋಗಿತ್ತಾ?
ಮಧ್ಯಾಹ್ನ ಬೇಗ ಊಟ ಮಾಡಿದ್ದು.
ಸೇಮ್.
ಇನ್ನು ಮಾಮೂಲಿ 7 ಗಂಟೆಗೆ ತಿನ್ಬೇಕಲ್ಲ ಅಂತ ಲೇಟ್ ಆಯ್ತಲ್ವಾ.
ನಾನು ಬೆಳಗ್ಗೆ ಬರ್ಗರ್ ಅಷ್ಟೇ ತಿಂದಿದ್ದು.
ಮಧ್ಯಾಹ್ನ.
ನನಗೆ ಮಾವಿನ ಹಣ್ಣಲ್ಲಿ ಯಾವಾಗಲೂ ವಾಟೆ ತುಂಬಾ ಇಷ್ಟ. ಅದನ್ನ ಏನೋ ಚೆನ್ನಾಗಿ ಕವ್ರಿ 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 ಬರೀ ವಾಟೆ ಇರಬೇಕು ಹಂಗೆ ತಿಂತೀನಿ. ಇಷ್ಟು ಚಿಕ್ಕ ಚಿಕ್ಕ ವಾಟೆ ಇದೆ, ಟೇಸ್ಟ್ ಮಾಡೋಣ. ಸಖತ್ ಮಿಡಿ ಉಪ್ಪಿನಕಾಯಿ ಅಂತಾರಲ್ಲ, ಆ ಥರದ್ದು ಅನ್ಸುತ್ತೆ. ಸಖತ್ತಾಗಿದೆ. ಇವಾಗ ಜಸ್ಟ್ ನಾವು ಊಟ ಮುಗಿಸ್ಕೊಂಡು ಬಂದ್ವಿ. ಒಂದೇ ಒಂದು ಐಟಮ್ ತೋರಿಸಿದ್ವಿ, ಮುಂದಕ್ಕೆ ತೋರಿಸಿಲ್ಲ. ಯಾಕಂದರೆ we didn't like it that much. ಅಷ್ಟೊಂದೇನು ನಮ್ಗೆ ಇಷ್ಟ ಆಗಿಲ್ಲ ಆನೆಸ್ಟ್ಲಿ ಸ್ಪೀಕಿಂಗ್. ಸೊ ಅದಕ್ಕೆ ನಿಮ್ಗೆ ರೆಕಮೆಂಡ್ ಮಾಡೋದು ಬೇಡ ಅಂತ. ಅಷ್ಟೊಂದೇನು ಮೋಸವಾಗಿರಲಿಲ್ಲ. ಅದಕ್ಕೆ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ, because efforts ಹೋಗಿದೆ ಇದರಲ್ಲಿ, ಅದರಿಂದ ಬಂದಿದ್ದು.
ಅಂದರೆ ಇದು ಫುಲ್ ಮೀಲ್ಸು ಎಲ್ಲ ಬೆಳಗ್ಗೆನ ಮಧ್ಯಾಹ್ನನ ಮಾಡಿರೋದ್ರಿಂದ ನಮಗೆ ಆರೋಗಿದೆ, ಹಂಗಾಗಿ ಹಂಗೆ ಅನ್ಸುತ್ತೆ ಅಷ್ಟೇ. ಬಿಸಿದು ಬಂದರೆ ಓಕೆ ಅನ್ಬೋದು. ಸುಮ್ಮನೆ.
<laughs> ಬಟ್ ಇನ್ಸ್ಟಾಗ್ರಾಮಲ್ಲಿ ನಾನು ಹಾಕೇ ಹಾಕ್ತೀನಿ ನಿಮಗೆ. I wouldn't recommend. ಇನ್ನೂ ಚೆನ್ನಾಗಿರೋ ಜಾಗ ತುಂಬಾ ಇದೆ. ಅದು ಬಿಡಿ. ಇನ್ನು ಎರಡು ಎಕ್ಸೈಟಿಂಗ್ ವಿಷಯ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು. ಮನೆಗೆ ಹೋಗ್ಬಿಟ್ಟು ಹೇಳ್ತೀನಿ ಏನು ಅಂತ. And we are just back home. ಇವಾಗ ತಾನೇ ನಾವು ಮನೆಗೆ ಬಂದ್ವಿ. ಅದೇನು ನನಗೆ ಮಾತ್ರ ಹಿಂಗೆ ಅನ್ಸುತ್ತಾ, ನಿಮಗೂ ಹಿಂಗೆ ಅನ್ಸುತ್ತಾ ಹೇಳಿ. ಆಟೋದವ್ರು ನೆಲದ ಮೇಲೆ ಹೋಗಲ್ಲ, ಆಕಾಶದ ಮೇಲೆ ಹೋಗ್ತಾರೆ. ತುಂಬ ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ. ನಂಗೆ ಇಷ್ಟನೇ ಆಗೋಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ. ಎಲ್ಲೂ ಕ್ಯಾಬ್ ಸಿಕ್ಕಲಿಲ್ಲ. ಸೊ ನಾವು ಆಟೋನೇ ಹುಡ್ಕೊಂಡು ಬಂದ್ವಿ. ಎಷ್ಟು ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಹೋಗಿ ಅಂತ ಅಂದ್ರೂ ಅವ್ರು ಫಾಸ್ಟಾಗಿ ಬರ್ತಾಯಿದ್ರು. ಅದು ಬೇರೆ ಎಲೆಕ್ಟ್ರಿಕ್ ಆಟೋನ, ಅವ್ರು ಎಸ್ಕಲೇಟರ್ ಕೊಡೋದು ಅವ್ರಿಗೆ ಗೊತ್ತಾಗಲ್ಲ ಅನ್ಸುತ್ತೆ. ಎನಿ which ways, so ಒಂದಷ್ಟು ವಿಷಯಗಳ ಬಗ್ಗೆ ನಿಮ್ಮ ಹತ್ರ ಒಂದಷ್ಟು ವಿಷಯಗಳ ಬಗ್ಗೆ ನಿಮಗೆ ಅಪ್ಡೇಟ್ ಮಾಡಬೇಕು. ಏನಂದರೆ, ನಂಗೆ ಇತ್ತೀಚೆಗೆ ಎಷ್ಟೊಂದು ಕಮೆಂಟ್ಸ್ ಬರ್ತಾ ಇದೆ that ಬಿಂದು ಅಕೌಂಟ್ ಮಾನಿಟೈಸೇಷನ್ ಆಯಿತಾ, ಮಾನಿಟೈಸೇಷನ್ ಆಯಿತಾ ಅಂತ ಕೇಳ್ತಾನೆ ಇದ್ದೀರಾ. So here is the proof. ಇದೇನು ಹೇಳಿ, ಗೂಗಲ್ ಆ್ಯಡ್ಸೆನ್ಸಿಂದ ಇವತ್ತು ತಾನೇ ನನಗೆ ಈ ಕೊರಿಯರ್ ಬಂತು. ನಾನಂತೂ ಆಲ್ಮೋಸ್ಟ್ 1.5 ತಿಂಗಳಿಂದ ಫಾಲೋ ಅಪ್ ಮಾಡ್ತಾಯಿದ್ದೀನಿ. ನಂದು ವಾಚ್ ಅವರ್ಸ್ ಎಲ್ಲ ಕಂಪ್ಲೀಟ್ ಆಗಿದ ತಕ್ಷಣ ನಾನು ಅಪ್ಲೈ ಮಾಡಿದೆ. ಅದಾದಮೇಲೆ ಆ್ಯಡ್ಸೆನ್ಸಲ್ಲಿ ನಮ್ಮ ಅಡ್ರೆಸ್ ವೆರಿಫೈ, ಐಡೆಂಟಿಫಿಕೇಷನ್ ವೆರಿಫೈ ಮಾಡಿದೆ. ನನ್ನ ಅಡ್ರೆಸ್ ವೆರಿಫೈ ಮಾಡೋಕ್ಕೆ ಹೇಳಿದ್ರು. ಸರಿ, ಅಡ್ರೆಸ್ ವೆರಿಫೈ ಮಾಡೋಕ್ಕೆ ನಾನು ಫಸ್ಟ್ ಟೈಮ್ ಕೊಟ್ಟೆ. 3 ವಾರ ವೆಯ್ಟ್ ಮಾಡಿ ಆಮೇಲೆ ನಾವು ಮತ್ತೆ ಕಳ್ಸೋಕ್ಕಾಗೋದು ಅಂತಂದರು. 3 ವಾರ ಕಾಯ್ದೆ. ಅದಾದಮೇಲೆ ಒಂದು ವಾರ ಕಾಯ್ದೆ. ತಿರ್ಗಾ ಅಪ್ಲೈ ಮಾಡಿದೆ, ತಿರ್ಗಾ ಅಪ್ಲೈ ಮಾಡಿದೆ. ಯಪ್ಪ, ಎಷ್ಟು ಸಲ ಅಪ್ಲೈ ಮಾಡಿ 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 ಕೊನೆಗೂ ಇವತ್ತು ಬಂದಿದೆ. I was so happy. ನಾನು ಅದೇ ಗೋಲ್ಡ್ ಶಾಪ್ಗೆ ಹೋಗ್ಬಿಟ್ಟು ಬಂದಿದ ತಕ್ಷಣ ನಾನು ಆಫೀಸ್ಗೆ ಹೊರಟ್ಬಿಟ್ಟೆ. ನಮ್ಮ ಮಮ್ಮಿದು ವಾಯ್ಸ್ ಮೆಸೇಜ್ ಬಂದಿತ್ತು ವಾಟ್ಸಪ್ನಲ್ಲಿ. ಏನಂತ ತೆಗೆದು ನೋಡಿದ್ರೆ ಇದ್ದು ಫೋಟೋ ಕಳಿಸಿದ್ರು, ಈ ಥರ ಪೋಸ್ಟ್ ಬಂದಿದೆ ನೋಡಿ ಇವತ್ತು. Because ನಾನು ಎವ್ರಿ ಡೇ ಆಫೀಸ್ಗೆ ಹೋಗ್ಬೇಕಾದ್ರೆ ಅಮ್ಮ ಇವತ್ತು ಪೋಸ್ಟ್ ಬರುತ್ತೆ, ಪ್ಲೀಸ್ ಆಚೆ ನೋಡ್ಕೋ, ಪೋಸ್ಟ್ ಬರುತ್ತೆ. ಅವ್ರು ಕಾಲ್ ಮಾಡ್ತಾರಾ ಇಲ್ವಾ ಅಂತಲೂ ನಂಗೆ ಗೊತ್ತಿಲ್ಲ. ಒಂದು ಕಾಲ್ ಬಂದಿಲ್ಲ. ನಾನು ಯೂಶಲಿ ಅನ್ನೋನ್ ನಂಬರ್ಸಿಂದ ಕಾಲ್ ಬಂದರೆ ರಿಸೀವೇ ಮಾಡಲ್ಲ. ಬಟ್ ಇವಾಗ ಈ ಪೋಸ್ಟ್ ಬರೋದಕ್ಕೋಸ್ಕರ ಎಲ್ಲ ಅನ್ನೋನ್ ಕಾಲ್ಸು ರಿಸೀವ್ ಮಾಡ್ತಾ ಇದ್ದೆ. ಅದರಲ್ಲಿ ಅರ್ಧ ಬ್ಯಾಂಕ್ದಾಗಿದ್ದರೆ, ಅಡ್ವರ್ಟೈಸ್ಮೆಂಟ್ ಆಗಿದ್ರೆ, ಇನ್ನು ಅರ್ಧ ಫ್ರಾಡ್ದು ಬರ್ತಾಯಿತ್ತು. ಎನಿ which ways, so ಇವತ್ತು finally without any call or anything ಇವತ್ತು ಪೋಸ್ಟ್ ಬಂದು ರೀಚ್ ಆಯಿತು. I was so happy. ಒಂದು ಒಳ್ಳೆ
ಆ ಮಗು ಕೆಮ್ಮಕ್ಕೂ ಸ್ವತಂತ್ರ ಇಲ್ವಾ?
ನಮ್ಮ ಮನೇಲಿ ಎಲ್ಲರಿಗೂ ಯಾವಾಗಲೂ ನಾನು ಕ್ಯಾಮ್ರಾ ಆನ್ ಮಾಡಿದಾಗಲೇ ಬರ್ಬೇಕು ಗೈಸ್, ಎಲ್ಲ ಅವಾಗಲೇ ಬರಬೇಕು. ಸ್ವಲ್ಪ ಸುಮ್ಮನೆ ಇರ್ತೀಯ 5 ನಿಮಿಷ?
ಆಗಲ್ಲ.
ಸೊ Akshaya Tritiya ದಿನ ಒಂದು ಒಳ್ಳೆ ದಿನ ಬಂದಿದೆ. ನಮ್ಮ ಯೂಟ್ಯೂಬ್ ಚಾನಲ್ ಅಕ್ಷಯವಾಗಿ ಬೆಳೀಲಿ ಅಂತ ಫಸ್ಟ್ ನಾನು ಅಂದ್ಕೊಂಡಿದ್ದು. ನಮ್ಮ ಮಮ್ಮಿನೂ ಅದನ್ನೇ ಹೇಳಿದ. Was very happy. ಅದು ಬಿಟ್ಟು ಇನ್ನೊಂದು ವಿಷಯ ಏನು ಹೇಳಬೇಕು ಅಂತಂದರೆ, ನನ್ನ ಹತ್ರ ಎರಡು very cute, very very cute machines ಇದೆ. ಅದರಲ್ಲಿ ನಾನು ಒಂದಕ್ಕಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಅದನ್ನು ನಾನು ನೋಡಿದಷ್ಟು ನೋಡಿದ್ದೀನಿ, ಮೀಶೋದಲ್ಲಿ ನೋಡಿದ್ದೀನಿ, ಎಲ್ಲ ಕಡೆ ನೋಡಿದ್ದೀನಿ. ಬಟ್ ಇದನ್ನು ಒಂದು ಗಿಫ್ಟ್ ರ್ಯಾಪರ್ಸ್ ಅಂತ ಒಂದು ಪೇಜು ಇಲ್ಲಿ ಹಾಕಿರ್ತೀನಿ ಬೇಕಂದರೆ. ಸೊ ಅವರು ನನಗೆ ಕಳ್ಸ್ಕೊಟ್ಟಿರೋದು. ಯೂಟ್ಯೂಬ್ ಇನ್ಸ್ಟಾಗ್ರಾಮ್ಗೆ ನಾನಿದು ರೀಲ್ ಮಾಡಬೇಕು. ಇನ್ನೂ ಅಲ್ಲಿಗೆ ಏನೂ ಹಾಕಿಲ್ಲ ನಾನು. ಇನ್ಸ್ಟಾಗ್ರಾಮಲ್ಲಿ ರೀಲ್ ಶೂಟ್ ಮಾಡಿಲ್ಲ, ರೀಲ್ ಹಾಕಿಲ್ಲ. ಇನ್ನೂ ಯೋಚನೆ ಮಾಡ್ತಾ ಇದ್ದೀನಿ ಏನು ಮಾಡೋದು ಅಂತ. ಮಮ್ಮಿ ಜೊತೆ ಮಾಡಬೇಕು. But here it is. Look at the blender. Colour ನೋಡಿನೇ ನಾನು ಫಿದಾ ಆಗ್ಬಿಟ್ಟೆ. So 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 aesthetic colour. ಏನಿಲ್ಲ, ಇದ್ರೊಳಗಡೆ ನಮ್ಮ ಫ್ರೂಟ್ಸು ಮತ್ತು ನೀರು ಹಾಕಿ ಆಮೇಲೆ ಇಲ್ಲೊಂದು ಚಿಕ್ಕ USB port ಕೊಟ್ಟಿದ್ದಾರೆ. ಆ USB ಪೋರ್ಟ್ನಲ್ಲಿ ಈ ಒಂದು ವೈರ್ನ ಹಾಕಿ ಈ ಬಟನ್ ಟಿಚಕ್ ಅಂತ ಪ್ರೆಸ್ ಮಾಡಿದ್ರೆ ಬ್ಲೆಂಡ್ ಆಗುತ್ತೆ. ನೀರು ಹಾಕ್ಬಿಟ್ಟು ಬ್ಲೆಂಡ್ ಮಾಡಿ ತೋರಿಸೋಣ. And one more much needed, I know ಬೆಂಗಳೂರಲ್ಲಿ ಮಳೆ ಸ್ಟಾರ್ಟ್ ಆಗಿದೆ ಅಂತ. ಬಟ್ ಬೆಂಗಳೂರಲ್ಲಿ ಬೆಳಗ್ಗೆ ಹೊತ್ತು ಮಳೆ ಸ್ಟಾರ್ಟ್ ಆದರೂ, ರಾತ್ರಿ ಹೊತ್ತು ಮಳೆ ಸ್ಟಾರ್ಟ್ ಆದರೂ ಬೆಳಗ್ಗೆ ಹೊತ್ತು ತಾಪಮಾನ ಸೂಪರಾಗಿದೆ, ಎಲ್ಲ ಕಡೆ ಹರ್ಕೊಂಡು ಹೋಗೋ ಥರ ಇದೆ.
ಇದೇ
ಅದಕ್ಕೆ ಇದನ್ನು ಒಂದು ಕಳಿಸಿದ್ದಾರೆ. It's a mini cooler, mini cooling fan. So ಈ ಥರ ಇದೆ. ಇಲ್ಲಿ ನಾವು ಬಿಚ್ಚೋಗ್ಬಿಟ್ಟಿದೆ ಇದು, <laughs> ಸಾರಿ. ಇಲ್ಲಿ ನಾವು ಐಸ್ ಕ್ಯೂಬ್ಸು ವಾಟರ್ ಎಲ್ಲ ಹಾಕಿದ್ರೆ ಪುಷ್ ಅಂತ ಇಲ್ಲಿಂದ ಏನದು ಏನು ಬರುತ್ತೆ, ಹಾಂ ಗಾಳಿ ಬರುತ್ತೆ, ಹೊಗೆ ಬರುತ್ತೆ, ಫ್ಯಾನು ಎಲ್ಲ ಸಖತ್ತಾಗಿರುತ್ತೆ.
ಗಾಳಿ ಬರುತ್ತೆ.
ಇದನ್ನು ಯೂಸ್ ಮಾಡೋಣ, ಅದನ್ನು ಯೂಸ್ ಮಾಡೋಣ. ಇದೇ ವ್ಲಾಗ್ನಲ್ಲಿ ನಾನು ಯೂಸ್ ಮಾಡಿ ತೋರಿಸ್ತೀನಿ ನಿಮಗೆ.
ಐಸ್ ಟ್ಯೂಬ್ ಹಾಕ್ಬೇಕು ಅದಕ್ಕೆ.
ಕೂಲಾಗಿರೋ ಗಾಳಿ ಬೇಕಂದರೆ ಐಸ್ ಕ್ಯೂಬ್ ಹಾಕಬೇಕು, ಇಲ್ಲಾಂದರೆ ನಾರ್ಮಲ್ ವಾಟರ್ ಹಾಕ್ಬೋದು. ಆ್ಯಂಡ್ ಯಾ, ಇಷ್ಟ ಆಗಿತ್ತು. ಇದೆರಡೂ ಅಪ್ಡೇಟ್ ನಿಮಗೆ ಮಾಡಬೇಕಾಗಿತ್ತು. ಇನ್ನೊಂದು ವಿಷಯ ನನಗೆ ಜಾಸ್ತಿ ಕಮೆಂಟ್ಸ್ ಬರ್ತಾ ಇರೋದು ಅಂತ ಏನಂತಂದರೆ ನನ್ನ ಸ್ಕಿನ್ ಕೇರ್ ರೂಟೀನ್ ಬಗ್ಗೆ. And very previously I think ನಾನು ಮುಂಬೈಗೆ ಹೋಗಿದ್ದ ವ್ಲಾಗ್ನಲ್ಲಿ ಯಾರೋ ಒಬ್ಬರು ಮೇಕಪ್ ಕಮ್ಮಿ ಮಾಡ್ಕೊಳ್ಳಿ, ಸ್ವಲ್ಪ ಕ್ಯಾಮ್ರಾಗೆ ಚೆನ್ನಾಗಿ ಕಾಣುತ್ತೆ ಅಂತಂದರು. I am very sorry, ನಾನು ಮೇಕಪ್ ಏನೂ ಮಾಡೋದಿಲ್ಲ. ನಾನು ಮೇಕಪ್ ಅಂತ ಏನೂ ಯೂಸ್ ಮಾಡಲ್ಲ. ಕಾಂಪ್ಯಾಕ್ಟ್ ಆಗಿರಲಿ, ಮತ್ತು ಅದೇನೋ ಕನ್ಸೀಲರ್ ಅದೆಲ್ಲ ಏನೂ ನಾನು ಯೂಸೇ ಮಾಡಲ್ಲ, ನಂಗೆ ಯೂಸ್ ಮಾಡೋಕ್ಕೂ ಬರಲ್ಲ. ನಾನು ಕರೆಂಟ್ಲಿ ಮಾಡ್ತಾ ಇರೋದು skin care. See, middle class ಜನ ಎರಡನ್ನ ಅಫೋರ್ಡ್ ಮಾಡೋಕ್ಕಾಗಲ್ಲ, ಸ್ಕಿನ್ ಕೇರ್ ಆ್ಯಂಡ್ ಮೇಕಪ್ನ ಅಫೋರ್ಡ್ ಮಾಡೋಕ್ಕಾಗಲ್ಲ. ನಮ್ಮ ಕೈಲಿಲ್ಲ ಸ್ಕಿನ್ ಕೇರ್ ಅಫೋರ್ಡ್ ಮಾಡೋಕ್ಕಾಗತ್ತೆ, ಇಲ್ಲ ಮೇಕಪ್ ಅಫೋರ್ಡ್ ಮಾಡೋಕ್ಕಾಗತ್ತೆ. ಸೊ ನಾನು ಹೋಗಿದ್ದು ಬೇಸಿಕ್ಗೆ, ಸ್ಕಿನ್ ಕೇರ್ಗೆ. ನನಗೂ ಸ್ಕಿನ್ ಕೇರ್ ಮಾಡಬೇಕಂತ ಇತ್ತು, ಬಟ್ ನನ್ನ ಎಕ್ಸ್ಪರ್ಟ್ ಫ್ರೆಂಡ್ ಒಬ್ರು ಇದ್ದಾರೆ, ಸಿಂಧು ಅಂತ. ಸೊ ಅವ್ರ ಹತ್ರ ನಮ್ಮ ಆಫೀಸ್ ವಿವರ್ಕ್ ಸ್ಪೇಸ್ ಏನಿದೆ ಅಲ್ಲಿ ಯಾವಾಗಲೂ ಪಾಪಪ್ ಸ್ಟೋರ್ಸ್ ಎಲ್ಲ ಹಾಕ್ತಾ ಇರ್ತಾರೆ. ಅದೇ ಥರ ಸೋಲ್ ಫ್ಲವರ್ ಅವ್ರದ್ದು ಒಂದಿನ ಹಾಕಿದ್ರು. ಅಲ್ಲಿ ನಾನು ವಿಟಮಿನ್ ಸಿ ಸೀರಮ್ ಈ ಥರ ಅಟ್ರಾಕ್ಟಿವ್ ವಸ್ತು ಎಲ್ಲ ನೋಡಿದೆ. ಅವಾಗ ನನ್ನ ಫ್ರೆಂಡಿಗೆ ಹೇಳಿದೆ, ನಾನು ಸ್ಟಾರ್ಟ್ ಮಾಡಲ ಸ್ಕಿನ್ ಕೇರ್ ಮಾಡೋಕ್ಕೆ, ಸಿಂಧು ಒಪ್ಕೊಳ್ಳುತ್ತೆ ನನ್ನ ಸ್ಕಿನ್ಗೆ ಅಂತೀರಾ ಅಂತ ಕೇಳಿದೆ. ಸೊ ಅದಕ್ಕೆ ಅವರು ಟ್ರೈ ಮಾಡಿ ನೋಡು, ನಾನು ನಿನಗೆ ಸಜೆಸ್ಟ್ ಮಾಡ್ತೀನಿ, ನೀನು ಟ್ರೈ ಮಾಡಿ ನೋಡು, ಒಂದು ವಾರ ಟ್ರೈ ಮಾಡಿ ನೋಡು, ನಿನ್ಗೆ ಏನಾದ್ರು ಸೂಟ್ ಆಗಿಲ್ಲ ಅಂದರೆ ನಾನು ನಿನ್ನ ಹತ್ರ ಅದನ್ನು ಪರ್ಚೇಸ್ ಮಾಡ್ತೀನಿ ಅಂತಂದರು. ಲೈಕ್ ಗುಡ್ ಸಜೆಷನ್ಸ್, ನನಗೂ ಟ್ರೈ ಮಾಡ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಓಕೆ ಅಂತ ಒಪ್ಕೊಂಡೆ. ಅವರು ಪಾಪ ನನ್ನ ಪಾಪಪ್ ಸ್ಟೋರ್ಗೆ ಬಂದು ಎವ್ರಿ ಇಂಗ್ರೀಡಿಯೆಂಟ್ಸು ಏನೇನಿದೆ, ವಿಟಮಿನ್ ಸಿನಲ್ಲಿ ಏನಿದೆ, ಸನ್ಸ್ಕ್ರೀನಲ್ಲಿ ಏನಿದೆ, ಸೀರಮಲ್ಲಿ ಏನಿದೆ ಅದೆಲ್ಲ ಚೆಕ್ ಮಾಡಿ ಪಾಪ ನನಗೋಸ್ಕರ ಅಷ್ಟು ಟೈಮ್ ತೊಗೊಂಡು ಅವರು ಹುಡುಕಿ ಕೊಟ್ಟರು. ಆ್ಯಂಡ್ ಅದನ್ನೇ ಇವಾಗ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಾನು ನೆಕ್ಸ್ಟ್ ರೆಡಿ ಆಗಬೇಕಾದ್ರೆ ಯಾವಾಗ ಟೈಮ್ ಸಿಗುತ್ತೆ ಅದು ಯಾವುದಾದ್ರೂ ವ್ಲಾಗ್ನಲ್ಲಿ ನಾನು ಇನ್ಕ್ಲೂಡ್ ಮಾಡ್ತೀನಿ, ನನ್ನ ಸ್ಕಿನ್ ಕೇರ್ ರೂಟೀನ್ ಹೇಗಿರುತ್ತೆ ಅಂತ. ಸೊ ಫಸ್ಟ್ ಸ್ಟೆಪ್, ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಿದ ತಕ್ಷಣ ಫಸ್ಟ್ ಸ್ಟೆಪ್ ಏನಿರುತ್ತೆ ಅದು ನೆಕ್ಸ್ಟಲ್ಲಿ ತೋರಿಸೋಣ ಅಂದ್ಕೊಂಡೆ. ನಮ್ಮ ಮಮ್ಮಿ ಇಲ್ಲೇ ತೋರಿಸ್ತಾ ಇದ್ದಾರೆ.
ಇಲ್ಲ ತೋರ್ಸು, ಯಾಕಂದ್ರೆ ಪಾಪ ಜನ ಇವಳು ಎಷ್ಟು ಮೇಕಪ್ ಮಾಡ್ತಾಳೆ ಅಂತ ಗೊತ್ತಾಗ್ಬಾರ್ದು. ಏನು ಮೇಕಪ್ ಮಾಡಲ್ಲ ನೋಡಿ, ಅದೊಂದು ಇದೊಂದು ಎರಡೇ ನನ್ನ ಮಗಳು ಹಾಕೋದು.
ಇನ್ನ ಎರಡು ಐತೆ, ತೋರಿಸ್ತೀನಿ.
ಎರಡಾದ್ಮೇಲೆ
So this is the vitamin C serum ನಾನು ಕರೆಂಟ್ಲಿ ಇರಮ್ಮ, this is the vitamin C serum ನಾನು ಕರೆಕ್ಟ್ಲಿ ಯೂಸ್ ಮಾಡ್ತಾ ಇರೋದು. ಇದು ಎರಡನೇ ಬಾಟಲು, ಆಲ್ಮೋಸ್ಟ್ ಒಂದು 65% ಖಾಲಿಯಾಗಿದೆ. ಸೊ ಎರಡು ಈ ಥರ ಬರುತ್ತೆ, ಅದು ಈ ಥರ ಬರುತ್ತೆ. ಸೊ ಎರಡು ಡ್ರಾಪ್ ಈ ಥರ ಅಷ್ಟೇ, ಫುಲ್ ಫೇಸ್ಗೆ ಅದು ಕವರ್ ಆಗುತ್ತೆ. ಸೊ ಇದನ್ನೇ ಯೂಸ್ ಮಾಡ್ತೀನಿ. ಇದಾದಮೇಲೆ ಈ ಪಾನ್ಸ್ದು ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾಯಿದ್ದೀನಿ. ಪಾನ್ಸ್ದು ಮಾಯ್ಶ್ಚರೈಸರ್ ನಾನು ಫಸ್ಟಿಂದನೂ ಯೂಸ್ ಮಾಡ್ತೀನಿ, ಯಾಕಂದರೆ ಇದು ಸೂಪರ್ ಲೈಟ್ ಆಯಿತಾ, ವಾಟರಿ ಕನ್ಸಿಸ್ಟೆನ್ಸಿ ಇದೆ ಆ್ಯಂಡ್ ತುಂಬ ನೀಟಾಗಿ ಮುಖಕ್ಕೆ ಜೆಲ್ ಆಗುತ್ತೆ ಅಂತ. ಬಟ್ then ನಾನು ಮುಂಬೈಗೆ ಹೋದಾಗ ಅದು ಕೊಡಿ ಎಮೋಲಿನ್. ಸೊ ನಾನು ಮುಂಬೈಗೆ ಹೋದಾಗ ಇಷ್ಟು ದೊಡ್ಡ ಡಬ್ಬ ಕ್ಯಾರಿ ಮಾಡೋಕ್ಕಾಗಲ್ಲ, ಇದ್ರಲ್ಲಿ ಚಿಕ್ಕ ಚಿಕ್ಕ ಡಬ್ಬನೂ ನಾನು ತಂದಿದ್ದೆ. ಆದರೆ ನಮ್ಮಮ್ಮ, ನಾನು ಅದನ್ನು ಹೇಳಿಟ್ಟಿದ್ದೀನಿ, ಎಲ್ಲರೂ ಹೋಗ್ಬೇಕಾದ್ರೆ ನಾನು ಈ ಮಾಯ್ಶ್ಚರೈಸರ್ನ ಸ್ವಲ್ಪ ಅದಕ್ಕೆ ಹಾಕೊಂಡು ಹೋಗ್ತೀನಿ, ಎತ್ತಿಡಮ್ಮ ಅಂತ. But you know South Indian moms, ನಮ್ಮಮ್ಮ ಇದ್ರಲ್ಲಿ ಇದ್ದಿದ್ದು ಚಿಕ್ಕ ಚಿಕ್ಕ ಡಬ್ಬಕ್ಕೆ ಒಂದ್ರಲ್ಲಿ ಅರಿಶಿನ, ಒಂದ್ರಲ್ಲಿ ಕುಂಕುಮ, ಒಂದ್ರಲ್ಲಿ ಅದು ಇದು ಅಂತ ಹಾಕಿಟ್ಟಿದ್ರು.
ಏ, ಅರ್ಶಿನ ಹಾಕಿಲ್ಲ, ಬರೀ ನಾನು ಕುಂಕುಮ ಅಷ್ಟೇ ಹಾಕಿಟ್ಟಿರೋದು.
ಹಾಂ, ಹಿಂಗೆ ಹಾಕಿಟ್ಟಿದ್ರು. ಸೊ ಅದಕ್ಕೆ ಇದನ್ನು ತೊಗೊಂಡು ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ಎಮರ್ಜೆನ್ಸಿಗೆ ಅಂತ ಎಮೋಲಿಂದು ಮಾಯ್ಶ್ಚರೈಸರ್ ಇತ್ತು ನಮ್ಮ ಮನೇಲಿ. ಸೊ ಇದನ್ನೇ ತೊಗೊಂಡು ಹೋಗೋಣ ಅಂತ ಇದನ್ನು ತೊಗೊಂಡೋದೆ. ಇದನ್ನು ಹಾಕಿದ್ಮೇಲೆ ನನ್ನ ಸ್ಕಿನ್ ಇನ್ನೂ ಸ್ವಲ್ಪ ಗ್ಲೋ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಇದು basically suggested for dry skin ಮತ್ತು ಕಾಂಬಿನೇಷನ್ ಸ್ಕಿನ್, ಹಾಗೆ ಆಯಿಲಿ ಸ್ಕಿನ್ಗೂ. ಆ್ಯಂಡ್ ಒಂದು ಸ್ವಲ್ಪ ತೊಗೊಂಡ್ರೆ ತುಂಬಾ ಚೆನ್ನಾಗಿ ಜೆಲ್ ಆಗುತ್ತೆ. ನಾನು ಡಾಕ್ಟರ್ ದುರ್ಗಾ ಮ್ಯಾಮ್ ಹತ್ರ ಮೇಕ್ ಓವರ್ ಮಾಡಿಸ್ಕೊಳಕ್ಕೆ ಹೋಗಿದ್ನಲ್ಲ, ಅವರು ಇದನ್ನೇ ಯೂಸ್ ಮಾಡ್ತಾಯಿದ್ರು. ಅವ್ರು ಹೇಳಿದಾಗ ನಾನು ಓಕೆ ಟ್ರೈ ಮಾಡ್ತೀನಿ ಅಂತ ಹೇಳಿದ್ದೆ. But this was the right time to try and this is suited my skin very very nicely. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನನಗೆ. ಸೊ ಇದಾದಮೇಲೆ, ಸೊ ಇವಾಗ ನಾವು ಎಷ್ಟು ಕವರ್ ಮಾಡಿದ್ವಿ? ವಿಟಮಿನ್ ಸಿ ಕವರ್ ಮಾಡಿದ್ವಿ, ಮಾಯ್ಶ್ಚರೈಸರ್ ಕವರ್ ಮಾಡಿದ್ವಿ. ನೆಕ್ಸ್ಟು ಸನ್ಸ್ಕ್ರೀನ್ ಖಾಲಿಯಾಗಿದೆ, ಆರ್ಡರ್ ಮಾಡಬೇಕು. ಸೊ ಸನ್ಸ್ಕ್ರೀನ್ ಕೂಡ ಸೋಲ್ ಫ್ಲವರ್ ಅವ್ರದ್ದೇ ಯೂಸ್ ಮಾಡ್ತೀನಿ ನಾನು. ಇದರಲ್ಲಿ SPF 50+ ಇದೆ. ಟರ್ಮರಿಕ್ ಮತ್ತು ಅಲೋವೆರಾ ಬ್ರೈಟ್, ಟರ್ಮರಿಕ್ ಮತ್ತು ಅಲೋವೆರಾ. ಸೊ ಇದನ್ನು ಯೂಸ್ ಮಾಡ್ತೀನಿ. This is third step. ಅದಾದಮೇಲೆ ಲಾಸ್ಟಲ್ಲಿ ಇಷ್ಟೇ ಇಷ್ಟು ಒಂದು ಸ್ವಲ್ಪ ಸ್ವಲ್ಪ ಇದು BB cream ತೊಗೊಂಡು ಅಪ್ಲೈ ಮಾಡ್ತೀನಿ ಅಷ್ಟೇ. ಅದಾದಮೇಲೆ ಒಂದು ಎರಡು ಕಲರ್
ಎಷ್ಟೆಷ್ಟು ನಿಮಿಷಕ್ಕೆ ಮಾಡ್ತೀಯ ಅಂತ ಹೇಳ್ಬಿಡು.
ಹಬ್ಬ ಎರಡು ಎಲ್ಲದಕ್ಕೂ ಒಂದು ಐದೈದು ನಿಮಿಷ ಗ್ಯಾಪ್ ಕೊಡ್ತೀನಿ. ಫ್ಯಾನ್ ಕೆಳಗಡೆ ನಿಂತ್ಕೊಂಡು ಹಿಂಗೆ ಮಾಡ್ತಾ ಇರ್ತೀನಿ ಬೆಳಗ್ಗೆ ಹೊತ್ತು, ಬೇಗ ಸೋಕಿನ ಆಗಲಿ ಸ್ಕಿನ್ಗೆ ಅಂತ.
ಅದಕ್ಕೆ ನಿನಗೆ ಈ ಚಿಕ್ಕ ಫ್ಯಾನ್ ಕೊಟ್ಟಿರೋದು, ಇನ್ಮೇಲೆ ಇದನ್ನ ಹಾಕೊಂಬಿಡು, ಬೇಗ ಡ್ರೈ ಆಗುತ್ತೆ.
ಅಲ್ವಾ? ಕರೆಕ್ಟು. ಸೊ ಆಮೇಲೆ ಇದನ್ನು ಸ್ವಲ್ಪ ಸ್ವಲ್ಪ ಹಾಕೊಂಡು ಲಾಸ್ಟಲ್ಲಿ ಅದಾದಮೇಲೆ ಲಿಪ್ಸ್ಟಿಕ್ ಹಾಕ್ತೀನಿ ಅಷ್ಟೇ. ಅಷ್ಟು ಬಿಟ್ಟು ಬೇರೆ ಏನು ನಾನು ಮೇಕಪ್ ಗೀಕಪ್ ಅಂತ ಏನು ಮಾಡಲ್ಲ, ಅದಿಷ್ಟೇ ಸ್ಕಿನ್ ಕೇರ್ ಮಾಡೋದು. Like I said, these all the three, all the steps are very important. ಕೆಲವ್ರು ಹೇಳ್ತಾರೆ ವಿಟಮಿನ್ ಸಿ ಸಿರಮ್ನ ಬೆಳಗ್ಗೆ ಹೊತ್ತು ಹಾಕೊಳ್ಳೋಂಗಿಲ್ಲ, ಹಾಕೋಬಾರ್ದು ಅಂತ. ಬಟ್ then ನನ್ನ ಫ್ರೆಂಡ್ ನನಗೆ ಸಜೆಸ್ಟ್ ಮಾಡಿದ್ದು ಏನಂದರೆ, ವಿಟಮಿನ್ ಸಿ ಸೀರಮ್ನ ಬೆಳಗ್ಗೆ ಹೊತ್ತು ಹಾಕ್ಬೋದು, ಆದರೆ ವಿಟಮಿನ್ ಸಿ ಸೀರಮ್ನ ಬೆಳಗ್ಗೆ ಹೊತ್ತು ಹಾಕಿದಾಗ ಸನ್ಸ್ಕ್ರೀನ್ is a must ಅಂತ. ನಾನು ನಿಮ್ಗೆ ಇಷ್ಟೇ ಹೇಳ್ತೀನಿ, ನೀವು ಯಾವುದೇ ಬ್ಯೂಟಿ ಪ್ರಾಡಕ್ಟ್ಸ್ನ ಟ್ರೈ ಮಾಡ್ತಾಯಿದ್ರು ಪ್ಲೀಸ್ ಒಂದು ಪ್ಯಾಚ್ ಟೆಸ್ಟ್ ಮಾಡಿ. ಇಲ್ಲಿ ಮಾಡ್ಬೋದು, ಇಲ್ಲಾಂದರೆ ಇಲ್ಲೆಲ್ಲರೂ ಕಾರ್ನರ್ಸಲ್ಲಿ ಮಾಡ್ಬೋದು. ಸೇಫ್ ಪ್ಲೇಸ್ ಅಂದರೆ ನಿಮ್ಮ ಕೈ. ನಿಮ್ಮ ಕೈ ಏನೋ ಆಗದೆ ಇರ್ಬೋದು, because ಇಲ್ಲಿ ಸ್ವಲ್ಪ ರಫ್ ಸ್ಕಿನ್ ಇದೆ. ಬಟ್ ಫೇಸಲ್ಲಿ ಎಲ್ಲರೂ ಒಂದು ಕಡೆ ಇಲ್ಲಿ, ಇಲ್ಲಾಂದರೆ ಕಿವಿ ಹಿಂದೆಗಡೆ ಅಲ್ಲೆಲ್ಲ ಪ್ಯಾಚ್ ಟೆಸ್ಟ್ ಮಾಡಿ. ನಾನು ತುಂಬಾ ಆ್ಯಕ್ನಿ ಪ್ರೋನ್ ಸ್ಕಿನ್, ಆಮೇಲೆ ಇನ್ನೇನು ಹೇಳ್ತಾರೆ, ಏನೇನೋ ಮಾರ್ಕ್ಸು ಅದೆಲ್ಲ ಇಟ್ಕೊಂಡು ಬೆಳೆದಿರೋಳು. I know how much insecurity ಇರುತ್ತೆ ಅಂತ. ಹೆಂಗೆ ಅನಿಸ್ತಾ ಇರುತ್ತೆ ಅಂದರೆ, ರೀಲಲ್ಲಿ ತೋರಿಸಿದೆಲ್ಲ ಟ್ರೈ ಮಾಡಿಬಿಡೋಣ, ಯೂಟ್ಯೂಬಲ್ಲಿ ತೋರಿಸಿದೆಲ್ಲ ಟ್ರೈ ಮಾಡಿಬಿಡೋಣ, ಎಲ್ಲ ಹೋಮ್ ರೆಮಿಡೀಸ್ ಮಾಡಿಬಿಡೋಣ ಅಂತ ಅನ್ನಿಸ್ತಾ ಇರುತ್ತೆ. I can feel you. I was also there in the same stage. ನನ್ನ ಸ್ಕಿನ್ನು ಒಂದು 10th standard, 8th standard, ಮತ್ತು ಕಾಲೇಜ್ಗೆಲ್ಲ ಹೋಗಬೇಕಾದ್ರೆ ನಾನೇ ನೋಡ್ಕೊಳ್ಳೋಕ್ಕೆ ಕಷ್ಟಪಡ್ತಾಯಿದ್ದೆ. ಅಷ್ಟು ಕೆಟ್ಟದಾಗಿತ್ತು, ಇಷ್ಟು ಫುಲ್ಲು ಪಿಂಪಲ್ಸ್ ಇತ್ತು. ನಾನು ಯಾವುದಾದ್ರೂ ಹಳೆ ಫೋಟೋ ಸಿಕ್ಕಿದ್ರೆ ಅಟ್ಯಾಚ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ಕೆಟ್ಟದಾಗಿತ್ತು ನನ್ನ skin. But at the same time ಯಾವುದೋ ಡರ್ಮಟಾಲಜಿಸ್ಟ್ ಹತ್ರ ಹೋಗದೆ ಏನೂ ಮಾಡಲಿಲ್ಲ. ನಮ್ಮ ಮನೇಲಿ ಎಲ್ಲರೂ ಇದು ಏಜ್ ಪಿಂಪಲ್ಸು, ಸೊ ಪ್ಯೂಬರ್ಟಿ ಟೈಮಲ್ಲಿ ಬಂದೇ ಬರುತ್ತೆ ಅಂತ ಹೇಳ್ತಾನೆ ಇದ್ರು. ನನಗೆ ಅಷ್ಟೊಂದು ಪೇಷನ್ಸು ಇರಲಿಲ್ಲ ಎಲ್ಲರೂ ಹೋಗಿ ತೋರಿಸ್ಬೇಕು ಅಂತ. ಬಟ್ ಇನ್ಸೆಕ್ಯೂರಿಟಿ ಅಂತೂ ಇತ್ತು. ಸೊ ಅಲ್ಲಿಂದ ಜರ್ನಿ ಇಷ್ಟು ಒಳ್ಳೆ ಸ್ಕಿನ್ ಬರೋಕ್ಕೆ, ಟಚು ಟಚು ಟಚು, ಇಷ್ಟು ಒಳ್ಳೆ ಸ್ಕಿನ್ ಬರೋಕ್ಕೆ ಟೈಮ್ ತೊಗೊಂಡಿದೆ, ಪ್ರಾಸೆಸ್ ತೊಗೊಂಡಿದೆ, ಕನ್ಸಿಸ್ಟೆನ್ಸಿ ತೊಗೊಂಡಿದೆ ಆ್ಯಂಡ್ ಪೇಷನ್ಸ್ ತೊಗೊಂಡಿದೆ. ಸೊ I can understand ಯಾರಿಗೆ ನಮಗೆ ಸ್ಕಿನ್ ಚೆನ್ನಾಗಿಲ್ಲ ಅಂದರೂ I can really really understand. But ಅದಕ್ಕೂ ಟೈಮ್ ಕೊಡಿ, ಅದಕ್ಕೂ ಒಂದು ಕನ್ಸಿಸ್ಟೆನ್ಸಿ ಇರೋವಂಥ ರೂಟೀನ್ ಕೊಡಿ. It will really really workout. ಓಕೆನಾ? ಬೇರೆ ಏನು ಹೇಳೋದಿದೆ? ಹಾಂ, ಈ ಬ್ಲೆಂಡರ್ ಮತ್ತು ಆ ಮಿನಿ ಕೂಲರ್ನ ನಾನು ನಿಮಗೆ ವರ್ಕ್ ಮಾಡಿ ತೋರಿಸ್ತೀನಿ ಹೇಗೆ ವರ್ಕ್ ಆಗುತ್ತೆ ಅಂತ. I am also excited. ಬರೀ ನೀರು ಹಾಕಿ ಬ್ಲೆಂಡ್ ಮಾಡೋಣ. Also on the final note I have to say, ಇವತ್ತು has been a very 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 grateful day. Like ಎಂಥ ಸಣ್ಣ ವಯಸ್ಸಿನ ಬಿಂದು ಒಂದು ಹೊತ್ತಿಗೆ ಊಟಕ್ಕಿಲ್ಲ ಅಂತ ಎಷ್ಟೊಂದು ಸಲ ಗಂಜಿ ಅನ್ನ ತಿಂದಿದ್ದಿದೆ ಪ್ರೀವಿಯಸ್ ಡೇದು, ಎಷ್ಟೊಂದು ದಿನ ಆಶ್ರಮಕ್ಕೆ ಹೋಗಿ ನಾವು ಊಟ ಮಾಡಿದ್ದಿದೆ, ದೇವಸ್ಥಾನದಲ್ಲಿ ಬಿಸ್ಕೆಟ್ ಕೊಡ್ತಾರೆ ಅಂತ ಒಂದೇ ಕಾರಣಕ್ಕೆ ದೇವಸ್ಥಾನಕ್ಕೆ ಹೋಗೋದಿದೆ. ಇಷ್ಟೆಲ್ಲ ಕಷ್ಟಪಟ್ಟಿದಾಗ ಇವತ್ತು ನಾವು ಒಂದು ಸ್ಟೇಜಿಗೆ ಬಂದಿದ್ದೀವಿ. ಹೆಂಗೆ ಅಂದರೆ, ಒಂದು ಗೋಲ್ಡ್ ಶಾಪ್ಗೆ ಹೋಗಿ ನಾವು ಒಂದು 20 ನಿಮಿಷದಲ್ಲಿ ನಾವು ಇದು ತೊಗೊಳ್ತೀವಿ ಅಂತ ಸೆಲೆಕ್ಟ್ ಮಾಡಿ ಅದನ್ನು ತೊಗೊಂಡು 20 ಮಿನಿಟ್ಸಲ್ಲಿ we just bought it and came back. I know ಎಷ್ಟೊಂದು ಜನಕ್ಕೆ ನಿಮಗೆ ಕೇಳ್ತಾರೋರ್ಗೆ ನೋಡ್ತಾರೋರ್ಗೆ ಅಷ್ಟೇ ತಾನೇ ಅಷ್ಟೇ ತಾನೇ Akshaya Tritiya ಎಲ್ಲ ತೊಗೊಳ್ತಾರೆ ಅಂತ ಇರುತ್ತೆ. ಬಟ್ ಟು ಮೀ ಬೆಳಗ್ಗೆಯಿಂದ ನಾನು ಅದೇ ಯೋಚನೆ ಮಾಡ್ತಾಯಿದ್ದೀನಿ. I am so proud of myself. ನಾವು ಯಾವತ್ತೂ ಈ ಥರ ಪ್ರೋಗ್ರೆಸ್ನ ಲೈಫಲ್ಲಿ ನೋಡ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಎವ್ರಿಬಡಿ, ಆಲ್ ಆಫ್ ಅಸ್ ಅಲ್ವಾ, ನಾವು ಎಲ್ಲೋ ಒಂದು ಕಡೆ ಲೈಫಲ್ಲಿ ಬಿದ್ದಿದಾಗ we will never think that ಅಲ್ಲಿಂದ ನಾವು ಎದ್ದೇಳ್ತೀವಿ ಅಂತ. ಬಟ್ ಎಲ್ಲಿಂದನೋ ಬಂದು ಅಷ್ಟು ಸಣ್ಣ ವಯಸ್ಸಲ್ಲಿ ಊಟ ಇಲ್ಲದೆ ಕಷ್ಟಪಟ್ಟು ಎಲ್ಲನೂ ಮಾಡಿ ಇವತ್ತು ನಾವು ಇಷ್ಟರ ಮಟ್ಟಕ್ಕೆ ಇದ್ದೀವಿ, ಒಂದು ಒಳ್ಳೆ ಸ್ಥಾನದಲ್ಲಿ ಇದ್ದೀವಿ ಅನ್ನೋದಕ್ಕೆ I am very very grateful. ದೇವ್ರಿಗಾಗಲಿ, ನನ್ನ ಪ್ರಾಸೆಸ್ಗಾಗಲಿ, ಇಲ್ಲಿರೋ ನಮ್ಮ ಮಹಾತಾಯಿ ಅಂಬುಜಾಕ್ಷಿ ಅಂಬುಜಂಗಾಗಲಿ, ಸುಮ್ಮನೆ ಅಂಬುಜ ಅನ್ನೋದು ಒಂದು ಹೆಸರು ಕ್ಯೂಟಾಗಿದೆ ಅಂತ ಕರಿತೀನಿ ಅಷ್ಟೇ ನಾನು. ಸೊ ಎಲ್ಲರಿಗೂ very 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 grateful. It comes from my heart. Every time ನಾನು ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೋರೀಸ್ ಹಾಕ್ತೀನಿ, ಯೂಟ್ಯೂಬ್ನಲ್ಲಿ ಹಾಕ್ತೀನಿ that I am very grateful, ನೀವು ನನ್ನ ಫಾಲೋ ಮಾಡ್ತಾಯಿದ್ದೀರಾ ಅಂತೆಲ್ಲ. ಅದನ್ನು ಯಾವತ್ತೂ ನಾನು ಲೈಟಾಗಿ ಹಾಕಿಲ್ಲ. I mean it from the depth of my heart. ನಂಗೆ ಗೊತ್ತು ಆ ವ್ಯಾಲ್ಯೂ ಎಷ್ಟಿದೆ ಅಂತ, because ಎಷ್ಟೋ ವರ್ಷದಿಂದ ನಾನು ಯೂಟ್ಯೂಬಲ್ಲೇ ಆಗಲಿ ಇನ್ಸ್ಟಾಗ್ರಾಮಲ್ಲೇ ಆಗಲಿ ಕಂಟೆಂಟ್ ಹಾಕ್ತಿದ್ದೀನಿ. ಇವಾಗ ಎಷ್ಟು ಜನ ಬರ್ತಾಯಿದ್ದಾರೆ ಅಂತಂದರೆ ನಂಗೆ ಒಬ್ಬೊಬ್ರು ಬಂದಾಗ್ಲೂ ಓ ಯಾರೋ ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಯಾರೋ ಫಾಲೋ ಮಾಡಿದ್ದಾರೆ, ಆ ಥರ ಒಂದು ಫೀಲಿಂಗ್ ಇರುತ್ತೆ. So yeah, I just wanted to let it out and tell you whatever is happening in life ಇವಾಗ everything will be okay and everything will work out. ಇವಾಗ ನಾವು ಹೋಗಿ ನಮ್ಮ ಮಿನಿ ಕೂಲರ್ ಮತ್ತು ಜ್ಯೂಸರ್ ವರ್ಕೌಟ್ ಆಗುತ್ತಾ ಅಂತ ನೋಡೋಣ. ಬನ್ನಿ ಅಡುಗೆ ಮನೆಗೆ ಹೋಗೋಣ.
ಕಷ್ಟಪಟ್ಟವರಿಗೆ ದೇವರು ಯಾವತ್ತಿದ್ರೂ ಒಂದಲ್ಲ ಒಂದು ದಾರಿ ತೋರಿಸೇ ತೋರಿಸ್ತಾನೆ. ತಾಳ್ಮೆ ಇರಬೇಕಷ್ಟೆ. ಚೆನ್ನಾಗಿದ್ವಿ, ಅಷ್ಟು ದಿನ ಕಷ್ಟಪಟ್ವಿ, ಇವಾಗ ಮತ್ತೆ ದೇವ್ರು ನಮ್ಮನ್ನು ಒಳ್ಳೆ ದಾರಿಗೆ ತಂದಿದ್ದಾನೆ, ಒಳ್ಳೆ ರೀತಿಯಲ್ಲಿ ಬೆಳೀತಾ ಇದ್ದೀವಿ. ಅದಕ್ಕೆ ನಾವು ಖುಷಿ ಪಡ್ತೀವಿ. ದೇವ್ರು ನಮ್ಮನ್ನು ಇದು ಸದಾಕಾಲ ಹಿಂಗೆ ಇಟ್ಟಿರಲಿ ಅಂತ ಕೇಳ್ಕೊತೀವಿ.
ಅಷ್ಟೇ. ನಾನು ಹೇಳಿದ್ದೇನೆ, ನಮ್ಮಮ್ಮ ಯಾಡ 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 ಬಾಡ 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 ಅಂತ ಹಿಂಗೆ ತಿರುಗಿಸಿ ಹಿಂಗೆ ತಿರುಗಿಸಿ ಹೇಳಿದ್ರು. ಬಟ್ let's go ನಾವು. ಸೊ ಇಲ್ಲಿ ಒಂದು ಅರ್ಧ ಗ್ಲಾಸ್ ವಾಟರ್ ಇದೆ, ಅದೇ ವಾಟರ್ನ ಹಾಕ್ತಾಯಿದ್ದೀನಿ. ನಂಗೆ ಫಸ್ಟೇ ಎಲೆಕ್ಟ್ರಿಸಿಟೀಸ್ ಅಂದರೆ ಭಯ, ನಾನೇ ಯಾಕೆ ಕೆಲಸ ಮಾಡೋಕ್ಕೆ ಒಪ್ಕೊಂಡೆ ಅಂತ ಇವಾಗ.
ಬಿಂದು ಟ್ರೈ ಮಾಡ್ತಾನೆ ಎಲೆಕ್ಟ್ರಿಕ್ ಐಟಮು.
ಅಂಬುಜಾಕ್ಷಿ ಆನ್ ಮಾಡ್ಲಾ? ಓ, ಲೈಟ್ ಇಲ್ಲ, ಆನ್ ಆಯಿತು, ಚಿಕ್ಕದಾಗಿ ಕಾಣ್ತಿದ್ಯಾ? ಎಲ್ಲವ್ವ? ಅಬ್ಬೆ. ಏ ನಾನು ಯಾಡುವ
ಟೆಂಟಿಡಿ ಆದಂಗೆ ಆಡ್ತೀಯಲ್ಲಮ್ಮ. ಹ್ಞೂ, ಫ್ಯಾನ್ಗೆ ಕತ್ತನ್ನ ಮೇಲೆ ಹಿಡಿತಿದ್ದಲ್ಲ ಪಾಪ, ಇನ್ಮೇಲೆ ಎದುರುಗೆ ಹಿಡ್ಕೊ, ಅವ್ರಿಗೆ thanks ಹೇಳು.
ನೋಡು, ಮೂರು ಮೂರು ಕಡೆಯಿಂದ ಗಾಳಿ ಬರುತ್ತೆ.
ಹ್ಞೂ,
ಆಹಾ, ತಂಪು ತಂಪು, ಕೂಲ್ ಕೂಲ್. ನೀನ್ ಬಾ, ಗಾಳಿ ತಗೋ ಸ್ವಲ್ಪ. ನೋಡು ಎಕ್ಸ್ಪೀರಿಯನ್ಸ್ ಹೆಂಗೈತೆ.
ತಗೋದ ಸಾಕು ಬಿಡು.
ಹೋಗಮ್ಮ ನೋಡು, ಕರೆಂಟ್ ಹೊಡಿಯೋದು ಹುಷಾರು.
ಬೇವರ್ಸಿ, ಫಸ್ಟೇ ಕರೆಂಟ್ ಅಂದರೆ ಭಯ. ಸೂಪರ್,
ಚೆನ್ನಾಗಿದ್ದಲ್ಲ? ನಾವೇನು ಮಾಡ್ತೀವಿ ನೋಡಿ, ಐಕಿಯಾನ ತಂದಿದ್ದಿದೆ ಸ್ಟ್ಯಾಂಡು, ಟೀ ಲೋಟಸಲ್ಲಿ ಇಟ್ಟಿದ್ದೀವಿ. ಇಲ್ಲೆಲ್ಲರೂ ಇಟ್ಬಿಟ್ಟು ಕುಕ್ ಮಾಡಬೇಕಾದ್ರೆ ಮಮ್ಮಿ ಮಸ್ತ್ ಗಾಳಿ ಬರುತ್ತೆ.
ಇಟ್ಕೊಬೋದು ಇದ್ರ ಮೇಲೆ ಆರಾಮ.
ಸರಿ, ಬಾಯ್ ಹೇಳ್ಬಿಡು ಜನಕ್ಕೆ.
Okay, bye, good night. ಹೋಗ್ತಾ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಮೇಲೆ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಅದು ನನಗೆ ಹೇಳೋಕೆ ಬರಲ್ಲ ಒಟ್ಟಿನಲ್ಲಿ
ಹೇಳು. ಸರ್ಪ್ರೈಸ್.
ಅದಕ್ಕೆ ನಾನು ಹೇಳ್ತೀನಿ ನೀಟಾಗಿ ಕನ್ನಡದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಆಯಿತು,
ಮತ್ತು ಹೊಸಬ್ರೆಲ್ಲ ನಮ್ಮ ನೋಡ್ತಾ ಇರೋ ನಮ್ಮ ಚಾನಲ್ನ ನೀವು ಕೂಡ ಲೈಕ್ ಮಾಡಿ, ಬೆಲ್ ಐಟಮ್ ಕ್ಲಿಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮಗೆ ತಕ್ಷಣ ನಮ್ಮ ವಿಡಿಯೋ ಬರುತ್ತೆ.
ಬೆಲ್ ಐಟಮ್.
Thank you.
ಸ್ವಲ್ಪ ಗಾಳಿ ತಗೊಂಡು ಇವಾಗ ಹಾಂ ಹಾಂ ಮಿನಿ ಕೂಲರಲ್ಲಿ ಹೋಗಿ ಮನ್ಕೊಳ್ಳೋಣ.
ಚೆನ್ನಾಗಿದೆ ಹೋಗ್ಮನ್.